ಬ್ಯಾಗ್ದೊಂದು ಚೈನ್ ಹೋಗಿತ್ತು ನೋಡ್ರಿ, ಹ್ಯಾಂಗೈತೇನ್ರಿ ಚಲೋ ಅದಾವ.
ಇದು ನಂದು, ಇದು ಖುಷಿ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ.
ನೋಡ್ರಿ ಇಲ್ಲಿ ಪಲ್ಯ ರೀ ಮಸ್ತ್ ಆಗಿತ್ತು ರೀ ಜಿಂಗೆ ಪಲ್ಯ. Welcome back to our channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ನಾನು ಇಲ್ಲಿ ಬಟ್ಟೆ ಒಗ್ದು ಇಟ್ಟೀನಿ ರೀ, ನಾ ಹೊರಗೆ ಒಣ ಹಾಕೀನಿ ರೀ. ಬಿಸಿಲು ಐತ್ರಿ, ಈಗ ಹಾಕ್ತೀನಿ ರೀ. ಈಗ ಇದು ನೋಡ್ರಿ ನಮ್ಮ ಚಿಂಟೆ ಹೆಂಗೆ ಕೂತೈತ್ರಿ, ಎಲ್ಲಿ ಹೊಡಿತಾವ ಅಂತ ನೋಡಾಕತ್ತೈತ್ರಿ. ಇವತ್ತು ಸಾಲ್ಯಾಗ ಊಟ ಅವಲ್ಲ ಅಂಥೇಳಿ ಮನೆಗೆ ಬಂದಾರಿ. ಖುಷಿ ಮತ್ತು ಆಲಿಯಾ ಕೂತಾರ ನೋಡ್ರಿ ಇಲ್ಲಿ.
Hi friends.
ಇವ್ರ ಸಂಬಂಧ ಅಂತೇಳಿ ನಾನು ಈಗ ಬಿಸಿ ಅನ್ನಕ್ಕೆ ಇಟ್ಟೀನಿ ರೀ. ಸಾರು ಐತ್ರಿ, ಮಟನ್ ಸಾರು ಅನ್ನಕ್ಕೆ ಇಟ್ಟೀನಿ ರೀ. ಅಲ್ಲಿ ಕತ್ತಲೈತ್ರಿ, ಲೈಟ್ ಹಚ್ಚಿಲ್ಲ ರೀ ನಾನಿಲ್ಲಿ. ಅವ್ರಿಗೆ ಸ್ವಲ್ಪ ಊಟ ಕೊಟ್ಟು ನಾನು ಸ್ವಲ್ಪ ಊಟ ಮಾಡ್ತೀನಿ ರೀ. ಇನ್ನು ಸ್ವಲ್ಪ ಅಷ್ಟು ಭಾಂಡೆ ತಿಕ್ಕು ಅದಾವೆ ರೀ, ಭಾಂಡೆ ತೊಳಿಬೇಕ್ರಿ. ಇಷ್ಟೆಲ್ಲ ಇಷ್ಟೆಲ್ಲ ಅಲ್ಲಿ ಬಟ್ಟೆ ಒಗ್ಯಾಕತ್ತಿದ್ದೆ ರೀ. ಇಷ್ಟೆಲ್ಲ ಈಗ ಭಾಂಡೆ ತಿಕ್ಬೇಕು ರೀ. ತಿಕ್ಕಿ ಅವ್ರಿಗೆ ಸ್ವಲ್ಪ ಊಟಕ್ಕೆ ಕೊಟ್ಟು ಸಾಲಿಗೆ ಕಳಿಸ್ತೀನಿ ರೀ. ಅವರಿಗೆ ಬಂದಾರ ಪಾಪ ಅವ್ರ ಹಸು ಆಗೈತೆ ಅಂಥೇಳಿ. ಇದು ಮನೆ ಮುಂದೆ ಹಾಕಿನ ಅಂಥೇಳಿ ಇದು ಜಾಗನೇ ಇಲ್ರಿ ಬಟ್ಟೆ ಹಾಕಕ್ಕೆ. ಬರೀ ಇದು ಒಂದು ಐತೆ ನೋಡ್ರಿ, ಇದು ಒಂದೇ ಐತ್ರಿ ಈಗ ಹಾಕಕ್ಕೆ ರೀ. ಹಂಗಂಥೇಳಿ ಸ್ವಲ್ಪ ಜಲ್ದಿ ಹಾಕಿದ್ರೆ ಒಣಗತ್ತಾವ್ರಿ ಬಿಸಿಲಿಗೆ ಬಟ್ಟೆ. ಈಗ ಹಾಕ್ಬೇಕ್ರಿ. ಈಗ ಬಿಸಿಲರಿ ಭಾಳ ಭಾಳ ಐತ್ರಿಪ್ಪ ನಮ್ಮ ಕಡೆ. ನೋಡ್ರಿ ಇಲ್ಲಿ ಎಷ್ಟು ಬಿಸಿಲು ಐತ್ರಿ. ಫ್ರೆಂಡ್ಸ, ನಾವು ಇನ್ನ ಈಗ ಚಹಾ ಕುಡ್ದೇವ್ರಿ. ಈಗ ಸಂಜೆನೇ, ಇದು ಸಂಜೆ ಬ್ಲಾಗ್ ಐತ್ರಿ. ಬರ್ರಿ ಫ್ರೆಂಡ್ಸ, ಇವಾಗ ಸಂಜೆಗೆ ಏನು ಅಡುಗೆ ಮಾಡ್ಬೇಕಂತೇಳಿ ಬನ್ನಿರಿ ನೋಡೋಣ. ಇವಾಗ ಇವತ್ತು ಹೆಸರುಬೇಳೆ ಸಾರು ಮಾಡಕತ್ತೀನಿ ರೀ, ಚಲೋ ಆಗ್ತೈತ್ರಿ. ನಮ್ಮ ಮನ್ಯಾನವ್ರು ಭಾಳ ದಿವಸ ಐತಿ ಇದು ಮಾಡಲಾಗತ್ತಿದ್ರಿ ಇದು ಸಾರು. ಇವತ್ತು ಈ ಸಾರು ಮಾಡಕತ್ತೀನಿ ರೀ. ಇದಕ್ಕೆ ಏನೆಲ್ಲ ಬೇಕಂತಂದ್ರೆ ಒಂದು 4 ಟಮಾಟಿ ತೊಗೊಂಡೀನಿ ರೀ, ಸಣ್ಣ ಸಣ್ಣ, ಮತ್ತು ಇತ್ತು ಬ್ಯಾಳೆ ತೊಗೊಂಡೀನಿ ರೀ. ಸ್ವಲ್ಪ ಅರಿಶಿಣ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಈಗ ನಾ ಇದ್ರೊಳಗೆ ಕೊತ್ತಂಬರಿ ಮತ್ತು ಕರಿಬೇವು ತೊಳೆದು ಹಾಕಿಬಿಟ್ಟೆ ರೀ. ಇದ್ರಾಗ ಚಲೋ ಕುದೀತೈತ್ರಿ. ಬರ್ರಿ ಈಗ ಮುಚ್ಚಳ ಮುಚ್ಚಿ ನೋಡ್ರಿ ಇಲ್ಲಿ ಎಷ್ಟು ಮೆತ್ತಗೆ ಆಗೈತಿ. ಈಗ ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಮೆತ್ತಗೆ ಕುದ್ದೈತಿ ಬ್ಯಾಳೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ಖಾರ ಸ್ವಲ್ಪ ಹಾಕೀನಿ ರೀ ನಾನು. ಈಗ ಒಗ್ಗರಣೆ ಕೊಡೋಣ. ಇದ್ರೊಳಗೆ ನಾ ಏನೂ ಹಾಕೇ ಇಲ್ರಿ, ಬರೀ ಎಲ್ಲ ಇದ್ರಾಗೆ ಹಾಕಿದ್ದೆ ಅಲ್ರಿ. ಈಗ ನೋಡ್ರಿ ಇಲ್ಲಿ ಎಲ್ಲ ಇಲ್ಲಿ ಕೂತೈತ್ರಿ ಗಟ್ಟಿಯಾಗಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ್ರಿ. ಈಗ ಅನ್ನ ಮಾಡ್ಬೇಕ್ರಿ, ಬಿಸಿ ಅನ್ನ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕ್ರಿ. ನೋಡ್ರಿ, ಈಗ ಅಡ್ಗೆ ಮಾಡೋ ಮುಂದಾಗ ಗ್ಯಾಸ್ ಖಲಾಸ್ ಆಗಿಬಿಡ್ತ್ರಿ. ಚಲೋ ಐತ್ರಿ ಅದೊಂದು ಮನ್ಯಾಗ ಎಕ್ಸ್ಟ್ರಾ ಐತ್ರಿ. ಮೊನ್ನೆನೇ ಇದು ಖಲಾಸ್ ಆಗೋದು ನನಗೆ ಅಂದಾಜು ಐತ್ರಿ ಇದ್ರದ್ದು. ಹಂಗಂಥೇಳಿ ಅವಾಗ ಇಲ್ಲೇ ಬಂದಿತ್ತು ರೀ ಗ್ಯಾಸಿನ ಗಾಡಿ, ಮನೆ ಮುಂದೆ ತೊಗೊಂಡಿದ್ದೆ ರೀ. ಈಗ ನೋಡಿರಿ, ಈಗ ಅಡ್ಗೆ ಮಾಡೋ ಮುನ್ನ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೆ ರೀ. ಇದೇನು ರೆಡಿ ಆಗಿತ್ತು ರೀ ಸಾರು. ಗ್ಯಾಸ್ ಖಲಾಸ್ ಆಗಿಬಿಡ್ತ್ರಿ ಈಗ. ಈಗ ಹಚ್ಚಿ ಬಿಡೋಮ್ರಿ ಅದೇ ಟಾಕಿ ರೀ ತೊಗೊಂಬಂದ್ರಿ. ಏನು ಮಾಡಾಕತ್ತೀನಿ ಅಂತಂದ್ರೆ ನಮ್ಮ ಮನೆ ಹುಡುಗರು ತಿನ್ನಲ್ರಿ ಇದು. ಖುಷಿ, ಆಲಿಯಾ, ಅವನು ಯಾರೂ ತಿನ್ನಲ್ರಿ, ನಾನು ತಿನ್ನಲ್ರಿ, ನಮ್ಮ ಮನೆಯವ್ರು ಅಷ್ಟೇ ತಿಂತಾರೆ. ಇದು ಜಿಂಗಾ ಸುಕ್ಕ, ಜಿಂಗಾ ಮೀನ, ಸುಕ್ಕ ಜಿಂಗಾ ಅಂತಾರೆ ಇದಕ್ಕೆ.
ಜಿಂಗೆ ಮೀನಾ.
ಇದು ಮಾಡಕ್ಕೆ ಹಸಿ ಉಳ್ಳಾಗಡ್ಡಿ ತಪ್ಪಲ ತೊಗೊಂಡೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ, ಇದು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ರೀ. ಮಾಡ್ತೀನಿ ನೋಡ್ರಿ ಈಗ.
ಮಾಡತ್ರಿ ನೀವು ಏನ್ ಮಾಡತ್ತಿ?
ಇದು ಇಡಾಕತ್ತೈತಿ ಎಲ್ಲ ಸಾಮಾನು ತಂದಿದ್ದಿಲ್ಲಲ್ಲ ಇವು ಚಿಗುರು ಕಾರ್ಯಕ್ರಮಕ್ಕ.
ಇದೇನು?
ಇವು ಸೊಂಟ ಪಟ್ಟಿ.
ಇದು
ಹಾ, ಸೊಂಟ ಪಟ್ಟಿ.
ಇದು ಸೊಂಟ ಪಟ್ಟಿ, ಸೊಂಟ ಪಟ್ಟಿನ ಇದು.
ಹಾ, ಇದು ನಂದು, ಇದು ನಂದು, ಇದು ಖುಷಿ ಅಕ್ಕ.
ಚಲೋ ಅದಾವ.
ಹಾ, ತೋರಿಸ್ತೀನಿ ತಡಿಯಕ್ಕ ಬಿಚ್ಚಿ.
ಹೌದು, ಎರಡು
ಹಾ.
ಇದಂದೇನು?
ಹಾ, ಇವು ಹೂವು
ಎಷ್ಟು ಇದಕ್ಕೆ?
20 ರೂಪಾಯಿ ಅಕ್ಕ.
ಇದಕ್ಕೆ 20 ರೂಪಾಯಿ.
ಹಾ.
ನೋಡ್ರಿ, ನಕಲಿ ಹೂವ ರೀ. ಇದ್ರೊಳಗ ಏನಂದ್ರಿ?
ಗುಲಾಬಿ ಹೂವು, ಗುಲಾಬಿ ಹೂವು.
ಹಾ, ನಕಲಿ ಬರತ್ ನೋಡ್ರಿ. ಇದು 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 ಯಾರ್ದು?
ಇದು ನಂದಕ್ಕ, ಇದು ಆಲಿಯಾದಕ್ಕ.
ಅಲ್ಲಿ ಅಂದು ತೆಗಿ ತೋರಿಸ್ ನೋಡೋಣ.
ತಡಿ ತಡಿ, ಬಿಚ್ಚುತ್ತೀನಿ. ಇದು ಆಲ್ಯಾದ ನೋಡಕ್ಕ, ಇದು ಆಲ್ಯಾದಕ್ಕ.
ವಾವ್, ಎಷ್ಟು ಬ್ಯೂಟಿಫುಲ್ ಐತಿ, ಎಷ್ಟು ಚಂದ ಐತ್ಲಾ.
ಇದು ಅಕ್ಕ.
ಹಾ, ಇದನ್ನು ಭಾರಿ ಐತಿ ನೋಡು.
ಸೀದಾ ಹಿಡಿಯೋದಕ್ಕ, ಸ್ಟೇಟ್ ಸ್ಟೇಟ್ ಹಿಡಿ.
ಇದು ಖುಷಿಂದೇನು?
ಹಾ.
ಚಲೋ ಅದಲ್ಲ. ಇದಕ್ಕೆ ಎಷ್ಟು?
ಇದಕ್ಕೆ 100 ರೂಪಾಯಿ ಅಕ್ಕ.
ಇದಕ್ಕೆ 130ಏನು?
ಹಾ.
ಇಲ್ಲಿ ಬರ್ದಿದ್ರಲ್ಲ, ಇದ್ರ ಹಾಳೆ ಮೇಲೆ ಬರ್ದಾರ. ತೋರಿಸು. ವಾವ್, ಎಷ್ಟು ಚಂದ ಅದವಲ್ಲ.
ಹಾ.
ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಯಾವುದು ಇದ್ರೊಳಗೆ ಚಲೋ ಅನಿಸ್ತಂತ ಕಮೆಂಟ್ ಹಾಕಿ ಹೇಳಿ ಫ್ರೆಂಡ್ಸ್ ನಮ್ಗೆ ರೀ. ಇದು ಖುಷಿಂದ ಚಲೋ ಐತೇನ್ರಿ, ಆಲ್ಯನ್ ಚಲೋ ಐತೇನು ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ನೋಡ್ರಿ. ಇದೊಂದು ಪಪ್ಪ ರೊಕ್ಕ ಕಟ್ಟಿದ್ರಿ ತರಾಕ್ರಿ. ಇದೊಂದು ಮಮ್ಮಿನ ರೊಕ್ಕ ಒಳಗೆ ತೊಗೊಂಡಾಳ ನೋಡ್ರಿ ಈಕಿ.
ನಾ ಬಿ ತೊಂಬರ್ತೀನಿ ನಾಳೆ.
ಇದು ಪಪ್ಪ ಕೊಟ್ಟಿದ್ರಿ ರೊಕ್ಕ ತರಾಕ್ರಿ. ಅವ್ರು ನಿನ್ನೆ ಕೊಟ್ಟಾರಿ ಪಪ್ಪ ರೀ. ಎಷ್ಟು ಚಂದ ಐತ್ಲ ಡೈಮಂಡ್ ಅದು ಕಲೆಕ್ಷನ್. ವಾವ್, ನೋಡ್ರಿ ಎಷ್ಟು ಮಿಂಚಾತದ್ರಿ. ಈಗ ರವಿವಾರ ದಿನ ಫಂಕ್ಷನ್ ರೀ ಅವ್ರದ್ದು ರೀ ಚಿಗುರು ಕಾರ್ಯಕ್ರಮ ಆತ. ಇಲ್ಲಿ <coughs> ವಿಜಯಪುರ ಒಳಗೆ PDJ school ಐತ್ರಿ, ಅಲ್ಲಿ ಐತ್ರಿ ಅದು. ಕಚ್ಚಿ ಸೀರೆ ಉಟ್ಕೊಂಡು ಹೋಗತ್ತಾರ್ರಿ ಅದಕ್ಕಲ್ಲಿ ಅವರು. ಇದೇನು ಸೀರೆ ಅದು?
ಇದು ನಂದಕ್ಕ.
ಇದು ನಿಂದೇನು?
ಈ ಸೀರೆ.
ಹೌದಾ, ಚಂದ ಅದಾವು ಇಬ್ರದು.
ಇದು ಬ್ಲೌಸ್.
ಅದ್ರ ಮ್ಯಾಲ ಮ್ಯಾಚ್ ಆಗ್ತದ. ನಿಂದು ಸೀರೆ
ನಂದು ಒಳಗೈತಿ ಅಕ್ಕ.
ಒಳಗಿದೇನು? ತೆಗಿದಿಡ್ರಿ ಎಲ್ಲ ತಗೋರಿ. ನಾ ಅಂದರೆ ಇದು ನೋಡ್ರಿ, ನಾಳೆ ಸ್ಕೂಲ್ ಬೆಳಗ್ಗೆ ಐತ್ರಿ, ಅದಕ್ಕೆ ನನ್ನ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿರ್ತೀನಿ ನೋಡ್ರಿ ಇಲ್ಲಿ ರೀ. ಇದು ಏನಂದರೆ ಬ್ಯಾಗ್, ಇದು ಹ್ಯಾಂಗೆ ಬ್ಯಾಗ್ದೊಂದು ಚೈನ್ ಹೋಗಿತ್ತು ನೋಡ್ರಿ, ಹ್ಯಾಂಗೈತೇನ್ರಿ ನೋಡ್ರಿ. ಎಷ್ಟು ಹಾಕಿದ್ರು ಹಾಗೆ ಆಗತ್ತದ್ರಿ. ಇದನ್ನು ಮುಂದಿಂದ ಅಷ್ಟೇ ಹೋಗಿತ್ರಿ ಚೈನ್ ರೀ, ಎಷ್ಟು ಹಾಕಿದ್ರು ಹಂಗೆ ರೀ. ತೆಗಿದ್ರಿಡ್ರಿ ಬಡ ಬಡ ಎಲ್ಲ, ಮತ್ತು ಇದು ಆಗ್ತದೆ.
ನಮ್ಮ ಮನೆಯವ್ರು ಕುಂತಾರ ಬಂದ್ರಿ. ಈಗ ಬಿಸಿ ರೊಟ್ಟಿ ಸಾರ ತತ್ತಿಗೆ ಇಟ್ಟೀನ್ರಿ. ಅಲ್ಲಿ ತಟ್ಟಿ ಕುಸಾಕಿಟ್ಟೀನ್ರಿ.
5
ಐದು ತತ್ತಿ ರೀ. ಮತ್ತು ಈಗ ಜಿಂಗೆ ಪಲ್ಯನೂ ಮಾಡ್ಬೇಕ್ರಿ. ನೋಡ್ರಿ, ನಾ ಬಟ್ಟೆ ತಗೊಂಡಿಲ್ರಿ, ಕೈಲೇನೆ ನೀರು ಒರ್ಸಾಕತ್ತೀನಿ ನೋಡ್ರಿ. ಅದು ಬಟ್ಟೆ ಎಲ್ಲಿ ಸಿಗಲ್ಲಾಗಿತ್ರಿ.
ಇಲ್ಲಿ ನೋಡ್ರಿ ಮಮ್ಮಿ ಹಂಚಿನ ಮೇಲೆ ರೊಟ್ಟಿ ಹಾಕ್ಯಾರ ನೋಡ್ರಿ ಇವಾಗ ರೀ. ಮತ್ತೊಂದು ರೊಟ್ಟಿ ಮಾಡತ್ತಾರ್ರಿ ಈಗ. ಇದು ಏನು ಮಮ್ಮಿ, ಅದು ಜಿಂಗೆ ಪಲ್ಯನೂ ಮಾಡ್ತೇನು? ಪಪ್ಪಾಗೋಸ್ಕರ ಅಷ್ಟೇ ಅದು, ನಾವು ತಿನ್ನಲ್ಲ.
ನಾವು ತಿನ್ನಲ್ಲ,
ನಾನ್ರ ತಿನ್ನಲ್ರಿ ಫ್ರೆಂಡ್ಸ್, ನಮಗೋಸ್ಕರ ಇಲ್ಲಿ ತತ್ತಿ ಕುದಿ ಆತವ ನೋಡ್ರಿ. ತತ್ತಿರಿ ಇದ್ರೊಳಗೇನಿದ್ ಮಮ್ಮಿ ಅನ್ನ.
ಅನ್ನ ಐತಿ.
ಹಾಂ, ಏನ ಪಲ್ಯ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಮಮ್ಮಿ ಇಲ್ಲಿ ರೊಟ್ಟಿ ಬಡಿಯಾತಾರ ನೋಡ್ರಿ. ಎಷ್ಟು ರೌಂಡ್ ಆತಾವ ನೋಡ್ರಿ ರೊಟ್ಟಿ ರೀ. ಇದು ಎಲ್ಲೋ ಯಾಕೆ ಆಗತ್ತದ ಮಮ್ಮಿ?
ಅವ್ರು ಇದ್ರ ಮ್ಯಾಲ ಬೀಸ್ಯಾರವ್ವ, ಸಜ್ಜಿ ಮ್ಯಾಲ ಬೀಸ್ಯಾರ ಅವ್ರು.
ಅದಕ್ಕೆ ಹಂಗಾಗತ್ತದ ಏನದು? ಎಷ್ಟು ಬಿಸಿ ಐತಿ.
ಇಲ್ಲಿ ನೋಡ್ರಿ, ಮತ್ತೆ ಇದು ರೊಟ್ಟಿ.
ಸಜ್ಜಿ ಮೇಲೆ ಬೀಸಿದ್ರೆ ಹಿಂಗೆ ಬರ್ತಾವ.
ಆದ್ರೂ ಚಂದ ರೌಂಡ್ ಬಂದವಲ್ಲ. ಅವರಿಬ್ರು ಏನ್ ಮಾಡತ್ತಾರೇನು?
ರೊಟ್ಟಿ ಮಾಡೋದೈತ್ರಿ ನಂದು. ಈಗೆಲ್ಲ ಇದು ಕಟ್ಟಿನ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ ಎಲ್ಲ. ಮತ್ತು ಈಗ ಇದ್ರ ಮ್ಯಾಗೆ ಸ್ವಲ್ಪ ಇದು ಜಿಂಗ ಫ್ರೈ ಮಾಡಿಕೊಂಡು ಪಲ್ಯ ಮಾಡ್ಬಿಡೋಣ.
ಫ್ರೈ ಮಾಡ್ಬೇಕೇನು ಮಮ್ಮಿ ಅದಕ್ಕೆ? ಚೆನ್ನಾಗಿ ಇಲ್ಲಿ ಸ್ಪೂನ್.
ಎಲ್ಲಿ ಎಣ್ಣೆ ಎಲ್ಲಿ ಐತೆ?
ಎಣ್ಣೆ.
ಇಲ್ಲ ಐತಲ್ಲ ಎಣ್ಣೆ ಕ್ಯಾನ್ ಎಲ್ಲ ಇಲ್ಲ ಐತಿ.
ಇಲ್ಲಿ ನೋಡ್ರಿ, ಈಗ ಇದ್ರೊಳಗ ಸ್ವಲ್ಪ ಇದು ಹಾಕೊಂಡ್ರಿ ಎಣ್ಣೆ ರೀ.
ಇದ್ರ ಮೇಲೆ ಫ್ರೈ ಮಾಡ್ಬಿಡ್ತೀನಿ ಈಗ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನಾ ಇದು ಒಂದು ಸಲ ತಿಂದಿಲ್ಲ ನೋಡ್ರಿ. ಬರೀ ಅಂದ್ರೆ
ನಾವು ತಿನ್ನಲ್ರಿ ಇದು. ನನಗೆ ಮೊದಲು ನಮ್ಮ ಮನ್ಯಾಗ ನಮ್ಮ ಅತ್ತಿ ನಮ್ಮ ಮನ್ಯಾಗ
<coughs> ಸ್ಮೆಲ್ ಅಂದ್ರೆ ನನಗೆ ಹಾಗೆ ಬರಲ್ರಿ ಅದು. ಆದ್ರೆ ತಿನ್ನೋರು ಭಾಳ ಇಷ್ಟಪಟ್ಟು ತಿಂತಾರೆ.
ತಿನ್ಬೇಕಂತ್ರಿ, ಚಲೋ ಅಂತ್ರಿ. ನಾವಂತ್ರ ನನ್ನ ಮಕ್ಕಳು ತಿನ್ನಲ್ರಿ.
ಇದು ತಕೊಂಡ್ ಬಿಡೋಣ ಇದ್ರಾಗ. ಸ್ವಲ್ಪ ಫ್ರೈ ಮಾಡಿರಿ.
ಎಷ್ಟೇ ಒಬ್ರಿಗೆ ಸಲ್ಯಾಗ ಒಬ್ರ ಸಲ್ಯಾಗಲ್ಲ.
ಎಣ್ಣೆ ಹಾಕಿರಿ. ಟೇಸ್ಟ್ ಬರುತ್ತಲ್ಲ.
ಈಗ ಇದ್ರಾಗೆ
ಸ್ವಲ್ಪ ಎಣ್ಣೆ ಹಾಕೊಳ್ಳೋದು. ಈಗ ಎಣ್ಣೆ ಹಾಕೊಂಡು ನಮ್ಮಿದ್ರಾಗ ಮತ್ತೆ
ಮಾಡ್ತೀನಿ. ಅದೇ ನೋಡಿ ಹೆಂಗೆ ಮಾಡಕತ್ತಾವ.
ಏನ್ ಮಾಡತ್ತ. ಸ್ವಲ್ಪ ಈರುಳ್ಳಿ ಹಾಕ್ಬೇಕು ನೋಡ್ರಿ ಇದ್ರೊಳಗ್ರಿ.
ಹ್ಞೂ.
ಈರುಳ್ಳಿ ಆದ್ಮೇಲೆ ರೀ ಇದೇನ್ ಮಮ್ಮಿ?
ಹಾಂ, ಕುಟ್ಟಿ ಇಟ್ಟಿದ್ದಲ್ಲ ಹಸಿಮೆಣ್ಸಿನ್ಕಾಯಿ ಮನ್ಯಾಗ, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ.
ಹಸಿಮೆಣಸಿನ್ಕಾಯಿ ಚಿಪ್ಸ್ ಅಂದು ಎಕ್ಸ್ಟ್ರಾ ಸ್ಟೋರ್ ಮಾಡಿಟ್ಟಿದ್ರಿ ಇದು ರೀ.
ಹ್ಞೂ.
ಹಸಿಮೆಣಸಿನ್ಕಾಯಿ ಕುಟ್ಟಿಟ್ಟಿದ್ರಿ. ಇದು ಕೊತ್ತಂಬರಿ ಅಲ್ಲ ಮಮ್ಮಿ?
ಹ್ಞೂ.
ಕೊತ್ತಂಬರಿ ನೋಡ್ರಿ. ಇದು ರೀ ಬೆಳ್ಳುಳ್ಳಿ ರೀ, ಒಂದೆರಡು ಜಜ್ಜಿದ ಬೆಳ್ಳುಳ್ಳಿ ರೀ.
ಜಜ್ಜಿ ಬೆಳ್ಳುಳ್ಳಿ.
ನನಗಂದ್ರೂ ಸ್ಮೆಲ್ ಆಗ್ ಬರಲ್ರಿಪ್ಪ. ಈಗ ಇದನ್ನು ಇದು ಮಾಡೋಣ್ರಿ ಚೆನ್ನಾಗಿ ರೀ.
ಹಸಿ ಉಳ್ಳಾಗಡ್ಡಿ ತಪ್ಪಲ.
ಹಾ, ಇದಕ್ಕೆಲ್ಲ ಕೂಡಿ ಸ್ವಲ್ಪ ಹಂಚಿನ ಮೇಲೆ ಎಣ್ಣೆ ಅದು ಹಾಕಿ ಇದು ಎಲ್ಲ ಹಿಂಗೆ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಆ ಪಲ್ಯ ತಿನ್ನೋರು ಸಹ ತಿಂತಾರೆ ನೋಡ್ರಿ ಹಿಂಗೆ ಮಾಡಿದ್ವಿ. ನಾನು ತಿನ್ನಲ್ಲಿ ಅದೇ. ಸ್ವಲ್ಪ ಉಪ್ಪೇನು ಮಮ್ಮಿ?
ಮೊದಲೇ ಉಪ್ಪಿರ್ತಾವ ಸ್ವಲ್ಪ.
ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಸ್ವಲ್ಪ ಅರಿಶಿಣ ರೀ, ಕಲರ್ ಬರ್ತೈತಿ ರೀ. ಏನಾಯ್ತು ನಿನಗ? ಇಲ್ಲಿ ನೋಡ್ರಿ, ಇದು ರೆಡಿ ಐತ್ರಿ ಇಲ್ಲಿ. ಈಗ ಇದು ಜಿಂಗೆ ಮೀನ ಮಾಡ್ಕೊಂಡ್ ಬಿಡೋಣ್ರಿ ಇದ್ರೊಳಗೆ. ಹೊರಗೆ ಹೋಗ್ಕೊಂಡ್ರು. ಇದು ಹಂಚಿನ ಮೇಲೆ ಮಾಡ್ಬೇಕೇನ್ ಮಮ್ಮಿ?
ಇಲ್ಲ, ನಾ ಹಂಚಿನ ಮೇಲೆ ಮಾಡಾಕತ್ತೀನಿ. ಯಾಕಂದ್ರೆ ಬಿಸಿ ರೊಟ್ಟಿ ಮಾಡಿದ್ದೆಲ್ಲ, ಹಂಚಿನ ಮೇಲೆ ಮಾಡಿದ್ರೆ ಟೇಸ್ಟ್ ಬೇರೆನೇ ಆಗ್ತದಲ್ಲ, ಅದ್ರ ಸಂಬಂಧ ಅಷ್ಟೇ.
ರೆಡಿ ಐತೇನ್ ಮಮ್ಮಿ ಪಲ್ಯನು?
ಸ್ವಲ್ಪ ಈಗ.
ಈ ಪಲ್ಯನೂ ರೆಡಿ ಆಗಿ ಬಂದ ನೋಡ್ರಿ. ಇಲ್ಲಿ ತತ್ತಿನೂ ಕುದಿಸಿದ್ದಾರೆ ಮಮ್ಮಿ ರೀ. ತತ್ತಿನೂ ಆಲ್ಮೋಸ್ಟ್ ಆಲ್ ಕುದಿಯವ್ರಿ ಎಲ್ಲ ರೀ. ಇಲ್ಲಿ ಪಲ್ಯರನ್ನ ಇದು ಪಪ್ಪಾಗೋಸ್ಕರ ಅಷ್ಟೇ ರೀ ಪಲ್ಯ ರೀ. ಅನ್ನನೂ ರೆಡಿ ಆಗೈತ್ರಿ ಇಲ್ಲಿ, ಸಾರ್ನು ರೆಡಿ ಆಗೈತಿ. ನೀರೇನ್ ಮಮ್ಮಿ ಸ್ವಲ್ಪ?
ಸ್ವಲ್ಪ ಒಂದು ಹನಿ, ಎರಡು ಹನಿ.
ಇದಕ್ಕೆ ಮತ್ತೊಮ್ಮೆ ನೀರು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ರೊಟ್ಟಿನೂ ಬಿಡ್ಬೇಕೇನ್ರಿ? ಈಗ ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ್ರಿ. ಏನ್ ಮಮ್ಮಿ?
ಬಿಸಿ ರೊಟ್ಟಿ ಜೊತೆ
ಈ ಪಲ್ಯ.
ಪಲ್ಯ ನೋಡ್ರಿ.
ಇಲ್ಲಿ ನೋಡ್ರಿ, ಮಮ್ಮಿ ತತ್ತಿ ಸುಲ್ಯಾತಾರ ನೋಡ್ರಿ. ಸುಲ್ದೇನು ಮಮ್ಮಿ ಒಟ್ಟು?
ನಾನೈತಿ.
ಇನ್ನ ಒಂದೈತೇನು? ಈಗ ಊಟ ಮಾಡೋಣ್ರಿ ಫ್ರೆಂಡ್ಸ್.
ನೋಡ್ರಿ, ಇಲ್ಲಿ ಪಲ್ಯ ರೀ ಮಸ್ತ್ ಆಗಿತ್ತು ರೀ, ಜಿಂಗೆ ಪಲ್ಯ ಭಾಳ ಮಸ್ತ್ ಟೇಸ್ಟ್. ನಾ ಸ್ವಲ್ಪ ಬರೀ ಒಂದಿಷ್ಟು ನೋಡಿದೆ ರೀ, ಟೇಸ್ಟ್ ಮಾತ್ರ ಮಸ್ತ್ ಆಗೈತೆ ರೀ. ನೋಡ್ರಿ ಇಲ್ಲಿ.
ಇದು ಪಲ್ಯ ರೀ, ಮತ್ತು ಬಿಸಿ ರೊಟ್ಟಿ, ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಐತ್ರಿ ಇದು. ಇಲ್ಲಿ ಅನ್ನ ಮಾಡೀನಿ ರೀ, ಇಷ್ಟು ರೈಸ್ ಬಾಯ್ಲ್ ಮಾಡಿ ತತ್ತಿ ರೀ, ಮತ್ತು ಸಾರು ಮಾಡೀನಿ ರೀ ಇಲ್ಲಿ. ಇದು ನೋಡ್ರಿ ನಮ್ಮ ರಾತ್ರಿ ಊಟ ನೋಡ್ರಿ, ಬಡವರ ಮನೆ ಊಟ ನೋಡ್ರಿ ಹ್ಯಾಂಗೈತ್ರಿ ಹೇಳ್ರಿ, ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ರಿಲೇಟಿವ್ಗೆಲ್ಲರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ನಲ್ಲಿ.